ಇದ್ದು ಮಾತಾಡಬೇಕು ಅಂತಲ್ಲ, ಕೇಳಬೇಕು ಅಂತ. ಯಾಕಂತ ಅವರ ಮಾತುಗಳು, ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಏನು ಮಾತಾಡ್ತಾರೆ ಅದು ಕೇಳೋದಕ್ಕೆ ಭಾಳಷ್ಟು ಆಸಕ್ತಿ ನನಗೆ. ಅಂಡ್ ಜೀವನದಲ್ಲಿ ಏನು ಬೇಕಾದ್ರೂ ತ್ಯಾಗ ಮಾಡ್ಬೋದು, ಆದರೆ ಭಾನುವಾರ ಬೆಳಗಿನ ನಿದ್ದೆ ತ್ಯಾಗ ಮಾಡೋದಿದೆಯಲ್ಲ, ಯಾಕಂದರೆ ಶನಿವಾರದ ರಾತ್ರಿನೇ ಅಷ್ಟೊಂದು ಸುಖವಾಗಿ ಕಳೆದಿರ್ತೀವಿ ಎಲ್ಲರೂ. ಆ ಸುಖ ಇನ್ನೇನು ಫ್ಲೋ ಆಗಬೇಕು ಅನ್ನೋಷ್ಟರಲ್ಲಿ ಬೆಳಿಗ್ಗೆ ಈ ಥರ ಏನೋ ಒಂದು ಕಾರ್ಯಕ್ರಮಗಳು ಕೊಟ್ಟು ನಮಗೆ ಧರ್ಮ ಸಂಕಟ, ಹೋಗ್ಬೇಕಾ ಬೇಡವಾ ಅಂತ. ಹೋಗ್ಲಿಲ್ಲ ಅಂದರೆ ಏನೋ ಒಂದು ಲೈಫಲ್ಲಿ ಅದ್ಭುತವಾದನ್ನ ಮಿಸ್ ಮಾಡ್ಕೊಳ್ತೀವಿ, ಹೋದ್ರೆ ನಿದ್ರೆ ಮಿಸ್ ಮಾಡ್ಕೊಳ್ತೀವಿ. ಹೋಗ್ಲಿ ಬಿಡಿ, ನಿದ್ರೆ ಹೋದ್ರೆ ಹೋಗ್ಲಿ, ನಮ್ಮ ಗೆಳೆಯನಿಗೋಸ್ಕರ ಬರಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ನಾನು ಒಬ್ಬನೇ ಅಲ್ಲ, ನೀವೆಲ್ಲರೂ ಸಹ ಬಂದಿದ್ದೀರ. ಸಿ, ಇಡೀ ಪ್ರಪಂಚ ಡಿಪೆಂಡ್ ಆಗಿರೋದು ಅನ್ನದ ಮೇಲೆ ಎಷ್ಟು ಸತ್ಯನೋ ಅಕ್ಷರದ ಮೇಲೂ ಅಷ್ಟೇ ಸತ್ಯ. ಆದರೂ ಸಹ ನಾನು ಕತೆ ಬರಿತೀನಿ, ಕಾದಂಬರಿ ಬರಿತೀನಿ, ಕವನ ಬರಿತೀನಿ ಅಂತ ಹೋದ್ರೆ ಅದೆಲ್ಲ ಬರೀತೀಯ ಸರಿ, ಹೊಟ್ಟೆಪಾಡಿಗೆ ಏನು ಮಾಡ್ತೀಯ ಅನ್ನೋ ಪ್ರಶ್ನೆ ಬರೋದು ಬೇರೆ ಎಲ್ಲಿಂದನೂ ಅಲ್ಲ, ನಮ್ಮ ಮನೆಯಿಂದಾನೆ, ನಮ್ಮ ಸುತ್ತಮುತ್ತವರಿಂದಾನೆ. ಅದಕ್ಕೆ ಉತ್ತರವಾಗಿ ಬರೀ ಹೊಟ್ಟೆಪಾಡು ಅಷ್ಟೇ ಅಲ್ಲ, ಇಡೀ ಬದುಕನ್ನೇ ಕಟ್ಕೊಂಡು ತೋರಿಸ್ತೀವಿ ಅಂತ ಚಾಲೆಂಜ್ ಮಾಡಿ ಬದುಕ್ತಾ ಇರೋರು ಈ ವೇದಿಕೆ ಮೇಲಿರ್ತಕ್ಕಂಥ ಅಷ್ಟೂ ಜನ ಗಣ್ಯರು. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳು. ಆ ಸಾಲಿಗೆ ಇವತ್ತು ಭಗೀರಥನು ಸಹ ಸೇರ್ತಾ ಇದ್ದಾನೆ. ಆ್ಯಕ್ಚುಲಿ ಅಮೀಬಾ ಅನ್ನೋ ಹೆಸರೇ ತುಂಬ ಚೆನ್ನಾಗಿದೆ. ಇದು ಹೇಗೆ ಅಂದರೆ, ನಾವು ತುಂಬ ಇಷ್ಟಪಡೋ ಹುಡುಗಿನ ಯಾವ ರೀತಿಯಲ್ಲಿ ಬೇಕಾದ್ರೂ ಕಲ್ಪನೆ ಮಾಡ್ಕೊಳ್ಬೋದು. ಅದೇ ರೀತಿ ಅಮೀಬಾ, ಅದಕ್ಕೆ ಆಕಾರ ಇಲ್ಲ. ಸೊ ಈ ಪುಸ್ತಕ ಓದೋದಕ್ಕೆ ಮುಂಚೆ ನಮ್ಗೆ ಇಷ್ಟ ಬಂದಿದ್ದ ಹುಡುಗಿನ ನಾವು ಯಾಕೆ ಬೇಕಾದ್ರೂ ಕಲ್ಪನೆ ಮಾಡ್ಕೋಬೋದು. ಅದೇ ರೀತಿ ಈ ಪುಸ್ತಕನ ನಾವು ಯಾವ ರೀತಿ ಬೇಕಾದ್ರೂ ಕಲ್ಪನೆ ಮಾಡ್ಕೊಳ್ಬೋದು ಓದೋದಕ್ಕಿಂತ ಮುಂಚೆ. ಓದಿದ್ಮೇಲೆ ಯಾವ ಥರ ಇರುತ್ತೆ ಅಂತ ಖಂಡಿತವಾಗ್ಲೂ ನಮಗೂ ಗೊತ್ತಿಲ್ಲ. ಬಟ್ ಭಗೀರಥನ ಬಗ್ಗೆ ಒಂದು ಬ್ಲೈಂಡ್ ಕಾನ್ಫಿಡೆನ್ಸ್ ಏನು ಅಂದರೆ, ಅವನು ಏನೇ ಮಾಡಿದ್ರು ಸಹ ಬಹಳ ಶ್ರದ್ಧೆಯಿಂದ ಮಾಡ್ತಾನೆ, ಪ್ರೀತಿಯಿಂದ ಮಾಡ್ತಾನೆ. ಸೊ ಹಾಗಾಗಿ ಅವನ ಶ್ರದ್ಧೆಗೆ, ಪ್ರೀತಿಗೆ ಅಭಿನಂದನೆಗಳು. ಈ ಒಂದು ಸಿನಿಮಾದಲ್ಲೂ ಸಹ ಇವತ್ತು ತುಂಬ ಪಾಪ್ಯುಲರ್ ಆಗಿರತಕ್ಕಂಥ, ಪಾಪ್ಯುಲರ್ ಆಗ್ತಾ ಆಗ್ತಾ ಇರ್ತಕ್ಕಂಥ ಒಂದು ಪ್ರತಿಭೆ ಭಗೀರಥ. ಯಾವುದೋ ಒಂದು ಸಿನಿಮಾ ಡಿಸ್ಕಷನ್ಗೆ ಅಂತ ಕೂರಿಸ್ಕೊಂಡಾಗ ನಾವು ಯಾವುದೋ ಒಂದು ಸೀನ್ ಕೇಳಿದ್ರೆ ಹತ್ತು ಸೀನನ್ನು ಇಡೀ ಸ್ಪಾಟಲ್ಲಿ ಹೇಳುವಂಥ ಒಂದು ಶಕ್ತಿ ಇರತಕ್ಕಂಥ ಒಬ್ಬ ಕಥೆಗಾರ. ಸೊ ಅಂಥವ್ರು ಇಂಡಸ್ಟ್ರಿಗೆ ಇವತ್ತು ಬೇಕಾಗಿದೆ ಬಹಳ ದೊಡ್ಡ ಮಟ್ಟದಲ್ಲಿ. ಆ್ಯಂಡ್ ಈ ಪುಸ್ತಕ ಪ್ರೀತಿಯವನು ಹೇಗೆ ಬಂತೋ ಗೊತ್ತಿಲ್ಲ. ಇದನ್ನು ಅವನು ವೆಬ್ ಸೀರೀಸ್ ಮಾಡಬೇಕಂತ ಹೊರಟಿದ್ದ, ಸಿನಿಮಾ ಮಾಡಬೇಕಂತ ಹೊರಟಿದ್ದ. ಅದನ್ನು ಬಿಟ್ಟು ಪುಸ್ತಕಕ್ಕೆ ಅಂಟ್ಕೊಂಡಿದ್ದಾನೆ. ಒಳ್ಳೇದಾಗಲಿ ಅವನಿಗೆ. ಆಮೇಲೆ ಈ ಪುಸ್ತಕ ಓದಿದ್ಮೇಲೆ ನಾನಾಗಲಿ ನೀವಾಗಲಿ ಒಂದು ರಿಕ್ವೆಸ್ಟ್ ಏನಂದರೆ, ವಿಮರ್ಶೆ ಅನ್ನೋದು ಸದ್ಯದ ಮಟ್ಟಿಗೆ ನಮ್ಮ ಕನ್ನಡಕ್ಕೆ ಬೇಡ ಅನ್ನೋದು ನನ್ನ ಅನಿಸಿಕೆ. ಇವತ್ತು ಬೇಕಾಗಿರೋದು ಕನ್ನಡಕ್ಕೆ ಪ್ರಶಂಸನೆ ಹೊರತು ವಿಮರ್ಶೆ ಅಲ್ಲ. ಚಿನಿವಾರ್ ಸರ್ ಹೇಳಿದ್ರು ಅವ್ರ ಎಕ್ಸ್ಪೀರಿಯನ್ಸಲ್ಲಿ, ಆ್ಯಕ್ಚುಲಿ ಅವರ ಮಾತುಗಳ ಕೇಳೋದಕ್ಕೆ ಬಹಳಷ್ಟು ಚೆನ್ನಾಗಿತ್ತು, ಬಹಳಷ್ಟು ಸ್ಫೂರ್ತಿಯಾಗಿತ್ತು, ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಅಂದರೆ ಸರ್, ಒಂದು ಈಗಿನ ಕಾಲದಲ್ಲಿ ನನಗೆ ಅನ್ನಿಸ್ತಾ ಇರೋದೇನು ಅಂದರೆ, ಕನ್ನಡದ ಬಗ್ಗೆ ಸ್ಪೆಷಲ್ ಆಗಿ ಬೇರೆ ಭಾಷೆ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ ಸರ್. ಆ ಒಂದು ಕಾಲದಲ್ಲಿ ಏನು ವಿಮರ್ಶೆ ಅಂತ ಇತ್ತು, ಖಂಡಿತವಾಗ್ಲೂ ನೀವು ಹೇಳಿದಾಗೆ ಇಷ್ಟೊಂದು ಮೀಡಿಯಾ ಅನ್ನೋದು, ಸೋಷಿಯಲ್ ಮೀಡಿಯಾ ಅನ್ನೋದು ಅವತ್ತು ಇರಲಿಲ್ಲ. ಬರೀ ಪತ್ರಿಕೆಗಳೇ ಪ್ರಧಾನವಾಗಿದ್ದಂಥ ಕಾಲದಲ್ಲಿ ವಿಮರ್ಶೆ ಅಂತ ಮಾಡಿದ್ರೆ ಯಾರ್ಯಾರಿಗೆ ತಲುಪಬೇಕೋ ಅವ್ರು ತಲುಪ್ತಾ ಇತ್ತು. ಬಹಳ ಗಟ್ಟಿಯಾಗಿ ತುಂಬ ಪಾಸಿಟಿವ್ ಆಗಿ ಅದನ್ನು ಸ್ವೀಕರಿಸ್ತಾ ಇದ್ರು. ಅವ್ರ ಬರವಣಿಗೆಗಳಲ್ಲಿ, ಸಿನಿಮಾದಲ್ಲಿ, ಆ್ಯಕ್ಟಿಂಗಲ್ಲಿ ಎಲ್ಲಾನು ಚೇಂಜಸ್ ಮಾಡ್ಕೊಳ್ತಾ ಹೋಗೋರು. ಸಾಧ್ಯ ಆದಷ್ಟು ಮೊದಲಿಗೆ ದೊಡ್ಡ ಸಾಧನೆಯನ್ನು ಮಾಡೋರು. ಬಟ್ ಇವತ್ತು ವಿಮರ್ಶೆ ಅನ್ನೋದು ಹೇಗೆ ಹೋಗಿದೆ ಸರ್, ವಿಮರ್ಶೆ ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋರು ಸಹ ವಿಮರ್ಶೆ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಆ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಕಾರ್ಯಕ್ರಮನ ಒಂದು ಎಕ್ಸಾಂಪಲ್ ತಗೊಳ್ಳಿ. ಇಷ್ಟು ಜನ ಅದ್ಭುತವಾಗಿ ಮಾತಾಡಿದೀವಿ, ಪುಸ್ತಕ ಬಿಡುಗಡೆ ಎಲ್ಲ ತುಂಬಾ ಪಾಸಿಟಿವ್ ಆಗಂತ ಮನಸ್ಸುಗಳು ಸೇರಿದೀವಿ. ಯಾವುದೋ ಒಂದ್ರಲ್ಲಿ ಸುಮ್ಮನೆ ಏನೋ ಒಂದು ತಮ್ನೈಲ್ ಹಾಕ್ತಾರೆ, ತುಂಬಾ ನೆಗೆಟಿವ್ ಆಗಿರುವಂತ ಒಂದು ತಮ್ನೈಲ್ ಹಾಕ್ತಾರೆ. ಜನಗಳು ಅದಕ್ಕೆ ತುಂಬಾ ಆಕರ್ಷಣೆ ಆಗ್ತಾರೆ, ಅದನ್ನ ತೆಗೆದು ನೋಡೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ಈಗ ತಾನೇ ಅವನೊಂದು ಪುಸ್ತಕ ಬರೀಬೇಕು ಅಂತ ಮನ್ಸು ಮಾಡಿದವನಿಗೆ ಈ ರೀತಿ ಒಂದು ನೆಗೆಟಿವ್ ಕಾಮೆಂಟ್ಸು ಪುಸ್ತಕ ಓದ್ದೇನೆ ಮಾಡೋದ್ರಿಂದ ಅವನ ಮನ್ಸಿಗೆ ಏನಾಗುತ್ತೆ ಅಂದ್ರೆ, ನಾನು ಹೇಳಿದಾಗೆ ಅವ್ರ ಸುತ್ತಮುತ್ತ ಇರೋರೆ ಆ ಕಾಮೆಂಟ್ಸ್ಗಳನ್ನ ಓದಿ ಒಳ್ಳೆ ಕಾಂಪ್ಲಿಮೆಂಟ್ಸ್ ಯಾವ್ದು ಬಂದಿದೆ ಅದ್ರ ಬಗ್ಗೆ ಜನ ಮಾತಾಡಲ್ಲ, ಏನ್ ಕಾಮೆಂಟ್ಸ್ ಬಂದಿದೆ ಅದ್ರ ಬಗ್ಗೆನೇ ಮಾತಾಡೋದು. ಏನೋ ನೀನೇನೋ ಒಂದು ಪುಸ್ತಕ ಬರ್ದೆ, ನಿಮ್ಮ ಅಮ್ಮನ್ನ, ನಿಮ್ಮ ಅಕ್ಕನ, ನಿಮ್ಮ ತಂಗಿನ, ನಿಮ್ಮ ಹೆಂಡತಿನ ಎಲ್ಲರೂ ಕರೆದಿದಾರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಬೇಕೇನಾಯ್ತು ನಿನಗೆ ಅಂತಾರೆ. ಅವನಿಗೂ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಗುರು ಬೇಕಾಗುರು, ಇದಕ್ಕೋಸ್ಕರ ಹಗಲು ರಾತ್ರಿ ತಿಂಗಳಾನ್ಗಟ್ಟಲೆ ಕಷ್ಟಪಟ್ಟು ಅಕ್ಷರವನ್ನ ಜೋಡಿಸಿ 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 ಬರ್ದಿದ್ದೀನಿ. ಇವ್ರು ನನ್ನ ಬಗ್ಗೆ ವಿಮರ್ಶೆ ಮಾಡೋದಲ್ಲ, ನಮ್ಮ ಮನೆಯವ್ರನ್ನೆಲ್ಲ ಕರೆದಿದ್ದಾರೆ, ನೆಕ್ಸ್ಟ್ ಒಂದು ಪುಸ್ತಕ ಬರಿಬೇಕಾ ಬೇಡವಾ, ಹಾಳಾಗೋಗ್ಲಿ ಬೇಡ, ಎಲ್ಲೋ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ನೆಟ್ಟಿಗೆ ಜೀವನ ಮಾಡ್ಕೊಂಡು ಇದ್ಬಿಡೋಣ ಅಂತ ಅನ್ಸೋದು ಬರೀ ಒಬ್ಬ ಬರಹಗಾರನ್ಗಲ್ಲ, ಕಲಾವಿದರಿಂದ ಹಿಡಿದು ಕ್ರಿಯೇಟಿವ್ ಮೈಂಡ್ಸ್ ಎಲ್ರಿಗೂ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಆ ವಿಷಯದಲ್ಲಿ ಇವತ್ತು ಕನ್ನಡಕ್ಕೆ ವಿಮರ್ಶೆ ಅನ್ನೋದು ಬೇಡ, ಬರೀ ಪ್ರಶಂಸೆ ಅನ್ನೋದಿರಲಿ. ಸೊ ನಾನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಈ ಥರ ಪುಸ್ತಕ ಬರೆದವರಿರಲಿ, ಯಾವುದೇ ಒಂದು ಸಿನಿಮಾ ಬಿಡುಗಡೆ ಕಾರ್ಯಕ್ರಮ ಇರಲಿ, ಸಿನಿಮಾ ಪ್ರೀಮಿಯರ್ ಶೋಗೆ ಹೋಗ್ಲಿ, ಸಿನಿಮಾ ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಇಲ್ಲದೆ ಇರಲಿ, ಪುಸ್ತಕ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರಲಿ, ಸಿಕ್ಕಾಪಟ್ಟೆ ಹೊಗಳ್ತೀನಿ. ಯಾರು ಏನು ಬೇಕಾದ್ರು ಅನ್ಕೊಳ್ಳಿ. ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ, ಸಿನಿಮಾ ನೋಡೋಕೆ ಕರೆದಿದ್ದಾರೆ, ಸುಮ್ಮನೆ ಬಕೆಟ್ ಹಿಡಿತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ ಅಂದ್ರೂ ಪರವಾಗಿಲ್ಲ, ನಾನು ಅದನ್ನ ಸ್ವೀಕರಿಸ್ತೀನಿ. ಆದರೆ ಕನ್ನಡಕ್ಕೆ ಒಳ್ಳೇದಾಗಬೇಕು ಅನ್ನೋ ಒಂದು ರೀತಿನಲ್ಲಿ. ಯಾಕಂದ್ರೆ ಇವತ್ತೊಂದು ಸಿನಿಮಾ ಮಾಡಬೇಕು ಅಂತ ಬರೋದೇ ಒಂದು ದೊಡ್ಡ ವಿಚಾರ, ಪುಸ್ತಕ ಬರಿಬೇಕು ಅನ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ. ಆ ವಿಚಾರದಲ್ಲಿ ಒಂದು ಪೆನ್ ಹಿಡಿದಿದ್ದಾನಲ್ಲ ಒಂದು ಪುಸ್ತಕ ಬರಿಬೇಕು ಅಂತ, ಒಬ್ಬ ಯಾರೋ ಪ್ರೊಡ್ಯೂಸರು ತನ್ನ ಮನೆ ಮಠ ಮಾರ್ಕೊಂಡಾದ್ರೂ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ದುಡ್ಡು ಹಾಕಿದ್ದಾನಲ್ವಾ, ಯಾರೋ ಒಂದು ಅಷ್ಟು ಜನ ಹೊಸ ಪ್ರತಿಭೆಗಳನ್ನು ಆಕ್ಟಿಂಗ್ ಮಾಡಬೇಕು ಅಂತ ಬಂದ್ರಲ್ವಾ, ಅದೇ ಎಷ್ಟೋ ಜನರ ಒಂದು ಕನಸುಗಳಿಗೆ ಮೊದಲನೇ ಗೆಲುವಲ್ವ. ಆ ಗೆಲುವಿಗೆ, ಆ ಪ್ರಶಂಸೆಗೆ, ಆ ಪ್ರಯತ್ನಕ್ಕೆ ನಾವು ಚಪ್ಪಾಳೆ ತಟ್ಟಲಿಲ್ಲ ಅಂದ್ರೆ ಆ ಪ್ರತಿಭೆಗಳೆಲ್ಲ ಎಲ್ಲಿ ಹೋಗ್ಬೇಕು? ಅಷ್ಟೂ ಪ್ರತಿಭೆಗಳು ಮುಚ್ಚೋಗ್ತವೆ. ಸೊ ಹಾಗಾಗಿ ಆ, ಪ್ರಶಂಸೆ ಅನ್ನೋದು ಇರಲಿ ಅಂತ ಹೇಳ್ತಾ, ಆಮೇಲೆ ಪುಸ್ತಕಗಳಿಗೆ ಸಂಬಂಧಪಟ್ಟಾಗೆ ಆ, ವಿಚಾರ ಹೇಳ್ಬೇಕಂದ್ರೆ ನಾನು ಯಾವುದೇ ವೇದಿಕೆ ಮೇಲೆ ಹೋದ್ರೂ ಸಹ ಹೇಳ್ತಾ ಇರ್ತೀನಿ. ಇದನ್ನ ನಾವು ಬರೀ ಮಾತಾಡೋದಷ್ಟೆಲ್ಲ, ಜೀವನದಲ್ಲೂ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ಸಾಹಿತಿಗಳು ಬೆಳಿಬೇಕು, ಸಾಹಿತ್ಯ ಕ್ಷೇತ್ರ ಬೆಳಿಬೇಕು ಅಂತ ಹೇಳ್ತಾ ಇರ್ತೀವಿ. ಆದ್ರೆ ನಾವ್ ಎಲ್ಲೇ ಮದುವೆಗಳಿಗೆ ಹೋದ್ರು, ರಿಸೆಪ್ಷನ್ಗೆ ಹೋದ್ರು, ಯಾವುದೇ ಒಂದು ಗೃಹ ಪ್ರವೇಶಕ್ಕೆ ಹೋದ್ರು ಕೆಲ್ಸಕ್ಕೆ ಬರ್ದೇ ಇರುವಂತ ಒಂದು ಐನೂರು ಆರ್ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ನೀವು ನೋಡಬೇಕು. ಒಬ್ಬೊಬ್ರು ಮರನೇ ತಂದ್ಬಿಟ್ಟಿರ್ತಾರೆ ಹೂವದ ಬೊಕ್ಕೆಗಳನ್ನ. ಅದು ಏನ್ ಯಾರಿಗೆ ಸಂತೋಷ ಪಡಿಸುತ್ತೆ ನನಗಂತೂ ಗೊತ್ತಿಲ್ಲ. ತಗೊಳ್ಳೋರಂತದ್ದು ಯಾವ ಹೂವು ಅಂತಾನೂ ನೋಡಲ್ಲ. ಅದ್ರ ಬದಲು ದಯವಿಟ್ಟು ಈ ತರ ಬರಹಗಾರರು ಬರೆದಿರುವಂತ ಒಂದು ಪುಸ್ತಕಗಳನ್ನು ಉಡುಗೊರೆ ಹಾಕೊಡಿ. ಏನು ಹೆಚ್ಚಿಲ್ಲ, ನೂರು, ಇನ್ನೂರು, ಮುನ್ನೂರು, ಐನೂರು ಒಂದು ಪುಸ್ತಕಗಳನ್ನ ಕೊಡ್ತು ಅಂದ್ರೆ, ನೀವು ತಗೊಂಡಂತ ವ್ಯಕ್ತಿ, ಪುಸ್ತಕ ತಗೊಂಡಂತ ವ್ಯಕ್ತಿ ಅದನ್ನ ಓದಿದ್ರೆ ಅವನಿಗೊಂದು ಕೋಟಿ ರೂಪಾಯಿ ಲಾಭ. ಪುಸ್ತಕನ ಎತ್ಕೊಂಡೋಗಿ ಎಲ್ಲೋ ಗುಜರಿ ಹಾಕಿದ್ರು ಅದಕ್ಕೆ ಲಾಭನೇ, ಒಂದ್ ಎರಡು ರೂಪಾಯಿ ಆದ್ರೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಪುಸ್ತಕನ ತನ್ನ ಬೆಲೆ ಯಾವತ್ತೂ ಕಳ್ಕೊಳ್ಳಲ್ಲ, ಅದು ಎಲ್ಲೋದ್ರೂ ತನ್ನ ಬೆಲೆ ಉಳಿಸ್ಕೊಂಡೇ ಉಳಿಸ್ಕೊಳ್ಳುತ್ತೆ ಅಂತ ಹೇಳ್ತಾ, ಆ, ಈ ಒಂದು ವೇದಿಕೆಗೆ ಬಹಳ ಪ್ರೀತಿಯಿಂದ ಕರೆದಂತ ಗೆಳೆಯ ಭಗೀರಥನಿಗೆ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.